Hi friends, welcome back to my channel. ಪೂರ ಭಜನೆ ಒಂಜಿ ಒಂಜಿ ಲೈನ್ ಪನ್ಪೊಲು.
ಏನ ತಿಂಡಿ ಅಮ್ಮ?
ಇರ್ನ favourite cone ice cream.
Tiffin ಆಗ್ಲ ಪಾಡ್ಲೆ.
ಮುಲ್ಪ. ಏವೆ ರಡ್ಡು. ಬಾಯ್. ಯಾನಿನಿ ಅತ್ರಾಸ ಮಲ್ತೊಂದುಲ್ಲೆ. ಸ್ಪೆಷಲ್ ದಾಲೆಜ್ಜಿ, ಇಂಚೆನೆ. ದುಂಬು ಮತ ಅತ್ರಾಸ ಉಂದು ಮತ ಒಂಜಿ ಸೀಸನಲ್ ತಿಂಡಿ. ದಾಲ ಫೆಸ್ಟಿವಲ್ ಏನಲ ಪರ್ಬ ಇತ್ತನ ಮಾತ್ರ, ಒಂಜಿ ಶಿವರಾತ್ರಿ ಇತ್ತಂಡ ಒಂದೇ ತಿಂಡಿ ಮಲ್ಪೊಡು, ದೀಪಾವಳಿಗೆ ಒಂದೇ ತಿಂಡಿ, ಅಂಚ ಮಾತ ಉಂಡು. ಇತ್ತೆ ಅಂಚತ್, ಎದಗ ಮನಸಾಂಡ ಅಪಗ ಮಲ್ತ್ ತಿನ್ಪಿನಿ. ಅಂಚ ಅತ್ರಾಸ ಇನಿ ಮಲ್ದೆ. ಕಾಂಡೆ ಎಡ್ಡೆ ಆಪುಜಿ ಕಾಂಡೆ ತಿನ್ರೆಗ್. ಅಂಚ ಮಧ್ಯಾಹ್ನ ಮಲ್ದೆ. ಒಂತೆ ಆಯಿಲಿ ಐತೆ, ಅಂಚ ಅದು ಮಧ್ಯಾಹ್ನ ಬೊಕ್ಕ ಒಂತೆ ಮಲ್ತೀನಿ, ಒಂಜಿ ರಡ್ಡ್ ಪಾವ್ದಾತ್. ದಾಲ ಪಾಡ್ದಿಜಿ ಒಂಜಿ ಎಕ್ಸ್ಟ್ರಾ ಅಂಚ ಸೋಡಾ ಪುಡಿ ಅವು ಪೂರ ದಾಲ ಪಾಡ್ದು. ತುಲೆ ಏತ್ ಎಡ್ಡೆ ಉಬ್ಬುಂಡು. ಅರಿ ಬೊಕ್ಕ ತಾರಯಿ, ಬೆಲ್ಲ, ರಡ್ಡ್ ಏಲಕ್ಕಿ, ಅಂಚನೆ ರಡ್ಡ್ ಎಡ್ಡೆ ಮುಂಚಿ ಪಾಡ್ದು ಗ್ರೈಂಡ್ ಮಲ್ದಿನಿ ಸಣ್ಣ. ಅವು ಆಯ್ ಬೊಕ್ಕ ಬಂದ ಮಿಕ್ಸ್ ಮಲ್ತೊನ್ನಗ ಒಂಚೂರು ಎಳ್ಳು ಪಾಡ್ದಿನಿ ಆತೆ. ಆತೆಡೆ ಏತ್ ಶೋಕು ಉಬ್ಬುಂಡು. ಎಂಕ್ ಅತ್ರಾಸ ಮಸ್ತ್ ಇಷ್ಟ, ದುಂಬುಡಿಂಚಿಲ ಮಸ್ತ್ ಇಷ್ಟ. ದುಂಬು ಪಂಡ ಕಿഞ്ഞಿಪ್ಪನಗ ಮಾತ ಇಂಚೆನೆ ಪರ್ಬ ಪೂರ ಬನ್ನಗ ಮಾತ್ರ ಮಲ್ಪುನು. ಅಂಚ ಮಸ್ತ್ ಆಸೆ ಆವೊಂದಿತ್ತುಂಡು. ಏತ್ ತಿನ್ಪಿನಂದಿಜ್ಜಿ, ಆಯಿಲ್ ಆಂಡಲ ಸರಿ ತಿನ್ನೊತ್ತ. ಇತ್ತೆ ಅಂಚತ್ತು ಎನ್ನಿನಪಗ ಮಲ್ಪುನಿ. ಯಾನ್ ಮಲ್ತೊಂಡ್ರೆ ಕಲ್ತಿನೇಡ್ ಬೊಕ್ಕ ಇಂಚೆನೆ ಎದಗ ಎನ್ನುಂಡು ಅಪಗ ಮಲ್ಪುನು. ತುಲೆ ಏತ್ ಸಾಫ್ಟ್ ಆತುಂಡು, ಮಸ್ತ್ ಶೋಕ್ ಆತುಂಡು. ಉಂದು ಶುರುಕ್ ಮಲ್ತಿನ, ಒಂಚೂರು ಕರೆಂಟ್ ಅಂಚ ಕಲರ್ ಡಾರ್ಕ್ ಆತುಂಡು. ಉಂದು ಪೂರ ಲಾಯ್ಕ್ ಆತುಂಡು, ಬೆಚ್ಚುಂಡು.
ಉಂದು ಈ ಸಲ ಒಂದು ಆಯಿಲ್ ಮಾತ್ರ ಮಸ್ತ್ ರಟ್ಟೊಂದುಂಡು, ಏನಕ್ಕೆ ಪಂದ್ ಗೊತ್ತಾಜಿ. ಪೂರ ಆಯ್ ಬೊಕ್ಕ ಗ್ಯಾಸ್ ಒಂದು ಅಧೋಗತಿ ಆತುಂಡು, ತಿರ್ತ್ ಮುಟ್ಟ ಬೂರೊಂದುಂಡು. ತೂಲೆ, ತಿರ್ತದ ಮ್ಯಾಟ್ಗ್ ಪೂರ ಆಯಿಲ್ ಬೂರ್ದುಂಡು. ಅವು ಮೋಸ್ಟ್ಲಿ ಯಾನ್ ಬಂದನೆಕ್ ಪಾಡುನ ಇಪ್ಪೊಡು. ಅವು ಇಂಚ ಪಾಡುವೆ ತೂಲೆ, ಪಾಡ್ದು ಇಂಚ ಲಕ್ಕ ಒಗ್ಗನ ಐಟ್ ಮಿಡ್ಲುಡ್ ಹೋಲ್ ಆಪುಂಡು. ಅಂಚಾದ್ ಅವು ಟರ್ನ್ ಮಲ್ತಿಗೆನ ಮಸ್ತ್ ಆಯಿಲ್ ರಟ್ಟುಂಡು. ಇತ್ತೆ ತೂಲೆ, ಇತ್ತೆ ದಾಲ ರಟ್ಟೊಂದಿಜ್ಜಿ. ಉಂದು ವರದ ಮಿತ್ತುಡ್ ಕಾಯ್ದಾಯಿ ಬೊಕ್ಕ ಟರ್ನ್ ಮಲ್ಪನಗ ರಟ್ಟುಂಡು. ವಿಡಿಯೋಡು ಚಿಮಣಿದ ಸೌಂಡ್ ಒಂತೆ ಡಿಸ್ಟರ್ಬೆನ್ಸ್ ಉಂಡು, ಸಾರಿ, ಅಡ್ಜಸ್ಟ್ ಮಲ್ತೊನ್ಲೆ. ತೂಲೆ, ಇತ್ತೆ ಟರ್ನ್ ಮಲ್ಪುವೆ. ಟರ್ನ್ ಮಲ್ಪನಗ ಮಸ್ತ್ ಎಣ್ಣೆ ಪಿದಯಿ ರಟ್ಟುಂಡು. ತೂಲೆ, ರಟ್ಟೆರೆ ಸ್ಟಾರ್ಟ್ ಆಂಡ್, ಫುಲ್ ರಟ್ಟುಂಡು. ಅವು ಹೋಲ್ ಆತನತ ಅಂಚಾದ್. ಸೊ ಅವು ಎಣ್ಣೆಗ್ ಪಾಡನಗಲ ಒಂತೆ ಟ್ರಿಕ್ಸ್ ಉಪ್ಪೊಡು. ಅವು ರೌಂಡ್ ಆದ್ ಪಾಡುಂಡ ಐಟ್ ಹೋಲ್ ಆಪುಜಿ. ನೆಕ್ಸ್ಟ್ ಟೈಮ್ ಒಂಜಿ ಅಂಚ ಮಲ್ಪುವೆ. ಬೊಕ ಒಂದು ಬಣಲೆಲ್ಲ ಕಿನ್ಯ ಆಯಿನೈಟ್ ಒಂಜೊಂಜೆ ಮಲ್ಪೆರೆ ಆಪಿನಿ. ಮಲ್ಲ ಬಣಲೆ ಆಂಡ ಐತ ಪುಡೆ ಪುಡೆಕೆ ಒಂಜಿ ರಡ್ಡ್ ಇಜಿಂಡ ಮೂಜಿ ಪೂರ ಮಲ್ಪೊಲಿ, ರಪ್ಪ ಆಪುಂಡು. ಎನಡ ಕರ್ಬದ ಬನಲೆ ಸದ್ಯಗ್ ಉಂದು ಒಂಜೆ ಉಪ್ಪುಂಡು ಕಿನ್ಯ. ಉಂದು ತೂಲೆ, ಉಂದು ಕರೆಕ್ಟ್ ರೌಂಡ್ ಆದ್ ಉಂದು ಬಂದೊನು ಉಂದೆಕ್ ಪಾಡಿಯೆ ಎಣ್ಣೆಗ್. ಅಂಚ ದಾಲ ರಟ್ಟುದಿಜ್ಜಿ, ಚೂರ್ಲ ರಟ್ಟುದಿಜ್ಜಿ. ಶುರುಕೆ ಮಲ್ದಂಡ ಗ್ಯಾಸ್ ಒಂತೆ ಕ್ಲೀನ್ ಇತ್ತು. ಉಂದೆನ್ ಫೈನಲಿ ಪೂರ ಮುಗಿಂಡು. ಈತಾತಂಡು ಇಯ್ಯವು ಎಂಕಲೆ ನಾಲ್ ಜನಕ್ಕೆ ಏತ್ಲೆ ಇಯ್ಯವು. ಜೋಕುಲು ಒಂಜಿ ರಡ್ಡ್ ತಿನ್ಪ ಆತೆ, ಬೊಕ್ಕ ಎಂಕ್ಲೆಗೆ. ಈವ್ನಿಂಗ್ ಬೊಕ್ಕ ಕೊಡವೂರ್ದ ಲಾಸ್ಟ್ ದೀಪ ಅಂಚಾದೆನ್ನ ಚಿಕ್ಕಮ್ಮನ ಇಲ್ಲಡ್ ತುಳಸಿ ಪೂಜೆ ಇತ್ತುಂಡು. ಸೊ ಪೂರ ಅಡೆ ಬತ್ತ. ಪೂಜೆ ಪೂರ ಆದ್ ದೀಪಾವಳಿ ಕೊಂತು ದೀತಿನ ಬೆಡಿ ಇತ್ತು ಕೆಲವು ಒರಿದಿನ, ಅವೇನು ಪೂರ ಪೊತ್ತಾಯ.
ಲೈಟ್ ಅವು ಬಾಡ್ಲಿಲ್ಲ.
<laughs> ಕಲ್ಕೊಂತಲ್ಲ. ಕಲ್ಕೊಂತಲ್ಲ.
ಅಯ್ಯೋ, ಒಂಜಿ.